ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಾಂಪಿಟೇಟಿವ್ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಈ ಒಂದು ವಿಡಿಯೋದಲ್ಲಿ K P T K P T C L lineman ಮತ್ತು JuniorStationAttender ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಟೆಸ್ಟ್ಗೆ ಹೋಗುವಾಗ ಯಾವ ಒಂದು ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಬೇಕು ಎಂದು ನೋಡೋಣ. ಈಗಾಗಲೇ ಎಲ್ಲರೂ ಉತ್ತಮವಾಗಿ ಫಿಸಿಕಲ್ ಪ್ರಾಕ್ಟೀಸ್ ಮಾಡಿ ಮಾಡಿದ್ದೀರಿ ಅಂತ ಅನ್ ಅಂದುಕೊಂಡಿದ್ದೀನಿ ಹಾಗೂ ಡಾಕ್ಯುಮೆಂಟ್ಸ್ ಸಹ ತೆಗೆದುಕೊಂಡಿರುತ್ತೀರಿ. ಆದರೂ ಸಹ ಇನ್ನೊಮ್ಮೆ ನಾನು ಹೇಳುವಂತಹ ಡಾಕ್ಯುಮೆಂಟ್ಸ್ಗಳನ್ನು ನೀವು ಚೆಕ್ ಮಾಡಿಕೊಳ್ಳಿ. ಏಕೆಂದರೆ ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನು ಮಿಸ್ ಆಗಿರ್ಬೋದು, ಇನ್ನು ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗುವುದು ಉತ್ತಮ ಎಂದು ಹೇಳುತ್ತೇನೆ. ಮೊದಲನೇದಾಗಿ ನಿಮ್ಮ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡಿ ಪ್ರಿಂಟೌಟ್ ತೆಗೆದುಕೊಂಡು ಇಟ್ಕೊಳ್ಳಿ. ಈಗಾಗಲೇ ಏನು ಡೇಟನ್ನು ಅನೌನ್ಸ್ ಮಾಡಿದ್ದಾರಲ್ಲ, ಮೇ ಐದರಿಂದ ಮೇ ಎಂಟರವರೆಗೆ ಕೇವಲ ಎರಡರಿಂದ ಮೂರು ದಿನ ಉಳಿದು ಬಾಕಿ ಇದೆ ಇನ್ನು. ಆ ಅಡ್ಮಿಟ್ ಕಾರ್ಡ್ ಜೊತೆಗೆ ನಿಮ್ಮ ಫೈನಲ್ ಪ್ರಿಂಟೌಟ್, ಅಂದರೆ ಅಪ್ಲಿಕೇಶನ್ ಪ ಹಾಕುವಾಗ ಏನು ಪ್ರಿಂಟ್ ಇರುತ್ತಲ್ಲ, ಅದನ್ನು ತೆಗೆದುಕೊಂಡು ಹೋಗಿ. ಮತ್ತು ನಿಮ್ಮ ಏನು ಡಿ ಡಿ ಕಟ್ಟಿರ್ತೀರಲ್ಲ, ಚಾನಲ್ ಚಾನಲ್ ಕಟ್ಟಿರುವಂಥ ಸ್ಲಿಪ್ಪನ್ನು ತೆಗೆದುಕೊಂಡು ಹೋಗಿ. ಮತ್ತು ಪಾಸ್ಪೋರ್ಟ್ ಸೈಜಿನ ಫೋಟೋಸ್ಗಳನ್ನು ಒಂದು ಐದು ಫೋಟೋಸ್ಗಳನ್ನು ತೆಗೆದುಕೊಂಡು ಹೋಗಿ. ಮತ್ತು ಟೆಂತ್ ಮಾರ್ಕ್ಶೀಟ್ ಒರಿಜಿನಲನ್ನು ತೆಗೆದುಕೊಂಡು ಹೋಗಿ. ಮತ್ತು ಕನ್ನಡ ಮೀಡಿಯಮ್ ರೂರಲ್ ಸರ್ಟಿಫಿಕೇಟ್, ಕಲ್ಯಾಣ ಕರ್ನಾಟಕ ರೀಜನ್ ಇದ್ದರೆ ಕಲ್ಯಾಣ ಕರ್ನಾಟಕ ಸರ್ಟಿಫಿಕೇಟ್ ಮತ್ತು ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟ್ ಇನ್ನಿಂತ ಮತ್ತು ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಹಾಗೂ ಇನ್ನಿತರ ಸರ್ಟಿಫಿಕೇಟ್ಗಳನ್ನು ನೀವು ತೆಗೆದುಕೊಂಡು ಹೋಗಬೇಕು. ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್. ಇದು ನಿಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಜಿಲ್ಲಾ ವೈದ್ಯಾಧಿಕಾರಿಗಳು ರಿಪೋ ಇದು ಬರೆದು ಕೊಡುತ್ತಾರೆ. ನೀವು ಅಲ್ಲಿ ಹೋಗಿ ತೆಗೆದುಕೊಂಡು ಬರಬೇಕು. ನಿಮ್ಮ ಪರ್ಸ್ನಲ್ ಡಾಕ್ಯುಮೆಂಟ್ಸ್ಗಳನ್ನು ಆಲ್ಮೋಸ್ಟ್ ಎಲ್ಲ ತೆಗೆದುಕೊಂಡು ಹೋಗಿ. ಯಾವುದೇ ಒಂದು ಬಿಟ್ಟರೂ ಸಹ ನಿಮಗೆ ಕನ್ಫ್ಯೂಸ್ ಆಗಬಾರ್ದು. ಅಲ್ಲಿ ಹೋಗಿ ನೀವು ದೂರದ ಊರಲ್ಲಿ ಏನು ನಾಲ್ಕು ಡಿಸ್ಟಿಕ್ಗಳಲ್ಲಿ, ಕಲಬುರಗಿ, ಹುಬ್ಬಳ್ಳಿ ಆಗಿರ್ಬೋದು, ಮೈಸೂರು, ಬೆಂಗಳೂರು ಇವಂಥ ಡಿಸ್ಟಿಕ್ಗಳಲ್ಲಿ ನೀವು ದೂರದ ಊರಿನಿಂದ ಬಂದಿರುತ್ತೀರಿ. ಆದ ಕಾರಣ ಡಾಕ್ಯುಮೆಂಟ್ಸ್ಗಳನ್ನು ಮತ್ತೆ ಮತ್ತೆ ತರಲು ಆಗುವುದಿಲ್ಲ. ನಿಮ್ಮ ಪರ್ಸ್ನಲ್ ಡಾಕ್ಯುಮೆಂಟ್ಸ್ ಒರಿಜಿನಲ್ ಹಾಗೂ ಜೆರಾಕ್ಸ್ ಕಾಪಿ, ಕೆಲವೊಂದು ಕಾಪಿಗಳನ್ನು ತೆಗೆದುಕೊಂಡು ಹೋದರೆ ಉತ್ತಮ ಎಂದು ಹೇಳುತ್ತೇನೆ. ನಿಮ್ಗೆ ಇನ್ನೊಂದು ಸಜೆಷನ್ ಏನಂದರೆ, ಒಂದು ಇವಾಗಲೇ ಬಿಟ್ಟು ಬಿಡು. ನೀವು ಐದನೇ ತಾರೀಕು ಅಥವಾ ಆರನೇ ತಾರೀಕು ಇದ್ದರೆ ನಿಮ್ಮ ಫಿಸಿಕಲ್ ಎರಡು ದಿನ ಅಡ್ವಾನ್ಸಾಗಿ ಹೋಗಿಬಿಡಿ. ಏಕೆಂದರೆ ಇತ್ತೀಚೆಗೆ ಭಾಳಷ್ಟು ಸಮಸ್ಯೆ ಆಗ್ತಾಯಿದೆ, ಹೋಗಲು ಮತ್ತು ಬರಲು ಬಸ್ ಸಿಗುವುದಿಲ್ಲ. ಆದ ಕಾರಣ ಜಲ್ದಿ ನೀವು ಬೇಗ ಹೋಗಿ ನೀವು ರೂಮ್ಗಳನ್ನು ನಿಮ್ಮ ರೂಮ್ಗಳನ್ನು ಬುಕ್ ಮಾಡಿಕೊಂಡು ಮತ್ತು ಅಥವಾ ಅಥವಾ ನಿಮ್ಮ ಫ್ರೆಂಡ್ಸ್ಗಳಿದ್ದರೆ ಫ್ರೆಂಡ್ಸ್ ರೂಮಲ್ಲಿ ಇರಿ. ಒಟ್ಟಿನಲ್ಲಿ ಒಂದು ಒಂದಿನ ನೀವು ಅಡ್ವಾನ್ಸ್ ಇರಲೇಬೇಕು. ಅಂದಾಗ ಮಾತ್ರ ನೀವು ಫಿಸಿಕಲ್ಗೆ ಬೆಳಿಗ್ಗೆ ಟೈಮಿಂಗನ್ನು ಕೊಟ್ಟಿರ್ತಾರೆ ಕೊಟ್ಟಿದ್ದಾರೆ ನಿಮ್ಮ ಹಾಲ್ ಟಿಕೆಟ್ನಲ್ಲಿ ಏಟ್ ತರ್ಟಿ ಅಂತ ಕೊಟ್ಟಿರ್ತಾರೆ. ಏಟ್ ತರ್ಟಿನ ಏಟ್ ಎಂಟು ಎಂಟು ಗಂಟೆಗೆ ನೀವು ನಿಮ್ಮ ಫಿಸಿಕಲ್ಗೆ ಸಂಬಂಧಿಸಿದಂಥ ಗ್ರೌಂಡ್ಗೆ ಹೋಗಲೇಬೇಕು. ನಿಮ್ಮ ಹಾಲ್ ಟಿಕೆಟ್ನಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ಇನ್ಸ್ಟ್ರಕ್ಷನ್ ಎಲ್ ಅಲ್ಲಿ ಸಂಪೂರ್ಣವಾಗಿ ಸವಿವರವಾಗಿ ಓದಿಕೊಂಡು ಹೋಗಿ ಇವು. ಹಾಗೆ ನಾನು ಹೇಳಿದ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಹೋಗಿ, ಯಾವುದೇ ಭಯ ಬೇಡ. ಧೈರ್ಯವಾಗಿ ನಿಮ್ಮ ಫಿಸಿಕಲ್ ಟೆಸ್ಟನ್ನು ಅಟೆಂಡ್ ಮಾಡಿ, ಪಾಸ್ ಮಾಡಿ, ಈ ಹುದ್ದೆಯನ್ನು ಗಿಟ್ಟಿಸಿಕೊಂಡು ಬನ್ನಿ ಅಂತ ಹೇಳುತ್ತಾ ನಿಮಗೆ ಒಳ್ಳೆಯದಾಗಲಿ. ನಿಮ್ಮ ಶಕ್ತಿಗೂ ಮೀರಿ ನಿಮ್ಮ ಪ್ರಯತ್ನವನ್ನು ಇರಲಿ. All the best, thank you so much.